ಇದೇನು ದಾರಿಯೋ ಕೆಸರು ಗದ್ದೆಯೋ? ರಸ್ತೆಗಾಗಿ ದಶಕಗಳಿಂದ ಬೇಡಿಕೆ, don't care ಎಂದ ಅಧಿಕಾರಿಗಳು. ಪ್ರತಿದಿನ ಕೆಸರು ಗದ್ದೆ ದಾರಿಯಲ್ಲೇ ಸ್ಥಳೀಯರ ಸಂಚಾರ. ಮೂವತ್ತಕ್ಕೂ ಹೆಚ್ಚು ಕುಟುಂಬಗಳು ವಾಸ ಮಾಡುವ ಪ್ರದೇಶಕ್ಕೆ ಇರುವುದು ಒಂದೇ ದಾರಿ. ಕೆಮಲಾಪುರ ಗ್ರಾಮದ ಸಸಾಲಟ್ಟಿ ತೋಟದ ರಸ್ತೆಗಾಗಿ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಕೆಮಲಾಪುರ ಗ್ರಾಮ, ಕೆಮಲಾಪುರದಿಂದ ಅಲಕನೂರು ಗ್ರಾಮ ರಸ್ತೆಗೆ ಸಂಪರ್ಕಿಸುವ ದಾರಿ ಕೆಸರುಮಯ. ಸುಮಾರು ಎರಡು ಕಿಲೋಮೀಟರ್ ಕೆಸರುಮಯವಾದ ದಾರಿಯಲ್ಲಿ ಪ್ರತಿದಿನ ಸಂಚಾರ. ಕೆಸರುಮಯವಾದ ದಾರಿಯಲ್ಲಿ ಪುಟ್ಟ ಶಾಲಾ ಮಕ್ಕಳ ಸಂಚಾರ ನಿಜಕ್ಕೂ ಇದು ದುರ್ಗತಿ. ಮೊಳಕಾಲುವರೆಗೂ ಕೆಸರಿನಲ್ಲಿ ದಾರಿಯಲ್ಲಿ ಪ್ರತಿದಿನ ಎದ್ದು ಬಿದ್ದು ಮಕ್ಕಳು ಶಾಲೆಗೆ ಹೋಗುತ್ತಾರೆ. ದಿನನಿತ್ಯ ಶಾಲಾ ಕಾಲೇಜಿಗೆ ಹೋಗಲು ವಿದ್ಯಾರ್ಥಿಗಳು ಪರದಾಟವಾಗಿದೆ. ವೃದ್ಧರು ರೋಗಿಗಳನ್ನು ಆಸ್ಪತ್ರೆಗೆ ಕರೆದೊಯ್ಯಲು ತೊಂದರೆ ಕೂಡ ಆಗ್ತಾ ಇದೆ. ಗರ್ಭಿಣಿ ಮಹಿಳೆಯರನ್ನ ಹೊತ್ತು ಸಾಗಿಸುತ್ತಿರುವ ಸ್ಥಳೀಯರು. ರಸ್ತೆ ಅಭಿವೃದ್ಧಿಗಾಗಿ ದಶಕಗಳಿಂದ ಬೇಡಿಕೆ ಇಟ್ಟ ಸ್ಥಳೀಯ ನಿವಾಸಿಗಳು. ಆದರೂ ಅಧಿಕಾರಿಗಳು ಮಾತ್ರ don't care. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಸ್ಥಳೀಯ ಪಂಚಾಯಿತಿ ಸದಸ್ಯರು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಬರುವ ಜನಪ್ರತಿನಿಧಿಗಳು. ಕುಡಚಿ ಮತಕ್ಷೇತ್ರದಲ್ಲಿ ಬರುವ ಕೆಮ್ಲಾಪುರ ಗ್ರಾಮ ರಸ್ತೆಗಾಗಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರಿಗೂ ಕೂಡ ಮನವಿ ಮಾಡಿದ್ದಾರೆ. ಹಿಂದಿನ ಶಾಸಕ ಪಿ ರಾಜು ಗಮನಕ್ಕೂ ತಂದರೂ ಯಾವುದೇ ಪ್ರಯೋಜನವಿಲ್ಲ. ರಸ್ತೆಗಾಗಿ ಗ್ರಾಮ ಪಂಚಾಯಿತಿಯಲ್ಲಿ ಹಲವು ಬಾರಿ ಮನವಿ ಸಲ್ಲಿಕೆ ಆಗಿದೆ. ಶಾಸಕ ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹಾದು ಹೋಗಾಕ ರೋಡ್ ಸರಿ ಇಲ್ರಿ. ಇವ್ ಮನ್ಯಾಗ ಪೇಷಂಟ್ಗಳು ಅದಾವ್ರಿ, ಅವತ್ತನ್ನ ಒಯ್ಯಾಕ್ಸಕ ಬರುವತ್ರಿ. ಗಾಡಿ ಗಾಡಿಗಳು ಮನ್ಯಾಗ ಹಚ್ಚುದ್ರಿ, ನಡ್ಕೋತ ಹೋಗುದ್ರಿ, ಅರ್ಧ ತಕ ನಡ್ಕೋತ ಹೋಗೋದಾಕತ್ರಿ. ಈ ಕಡೆ ಪರಮಾನಂದವಾಡಿಗೂ ಹೋಗಾಕ ಬರಂಗಿಲ್ರಿ, ಈ ಕಡೆ ಕೆಮ ಇದಕ್ಕೆ ಎಲ್ಪರೇಟಿಗೆ ಹೋಗಾಕ ಬರಂಗಿಲ್ರಿ. ಎಲ್ಲಾ ಹುಡುಗರು ಕಾಲ್ಮಿಡ್ ಸಾಲಿಗೆ, ಕನ್ನಡ ಸಾಲಿಗೆ ಹೋಗಾವ್ರಿ. ಅವ್ರ ಸರ್ಗಳು ಬರ್ಲಿಕ್ಕಂದ್ರ ಹುಡುಗರ್ನ ಬೇಯಾಕತ್ತಾರ್ರಿ. ಇವ ಹುಡುಗರ ನಾವು ರಾಡ್ಯಾಗ ಹೋಗಾಕ ನಾಯಕ ಅನ್ನತ್ತಾವ್ರಿ.
ಎಷ್ಟು ದಿವಸ ಐತ್ರಿ ಸಮಸ್ಯೆ?
ಎರಡು ದಿನ ಆತ್- ಇದು ಎಂಟು ದಿನ ಆತ್ರಿ ಈಗ ಸಾಲಿ ಬಿಟ್ಟಾವ್ರಿ ಹುಡುಗರ್ರಿ, ಹೋಗವಲ್ಲು ರೀ. ಮತ್ತ್ ಈಗ ಊರಾಗ ಜಾತ್ರೆ ಐತ್ರಿ, ಜಾತ್ರೆಗೆ ಹೋಗಾಕ ಗಾಡಿಗಳು ನಡಿವಲ್ಲು ರೀ.
ಇಲ್ಲ, ನೀವು ಈಗ ಹೋಗಿ ಪಂಚಾಯತಿಗೆ ಅದು ಯಾರನ್ನ ಕೇಳಿರಿ?
ಪಂಚಾಯತಿಗೆ ಹೇಳಿದ್ರಿ, ಎಷ್ಟ್ ಹೇಳುದ್ರಿ, ಅಲ್ಲಿ ತಕರಾರ ಐತಿ, ಇಲ್ಲಿ ತಕರಾರ ಐತಿ, ಇದನ್ನ ಹೇಳ್ತಾರ್ರಿ. ಬರೇ ರೋಡ ಆಗವತ್ರಿ ಇದ್ರಿ.
ಯಾನ್ ತಕರಾರು ಇತ್ತು ಹೇಳ್ತಾರೆ?
ಏನ್ರಿ ಸ್ಟೇ ಹಚ್ಚಾರ್ರಿ, ಅದ ಇದ ಇದನ್ನ ಹೇಳ್ತಾರ್ರಿ. ಹಾದಿ ಮೇಲೆ ಅಟ್ ಕಸ್ಗೊಳ್ ಹೋಗಿತಾರ್ರಿ, ಗಾಡಿಗಳಂತ ಹೋಗಂಗಿಲ್ರಿ.
ಹ್ಞೂ. ಇಲ್ಲಿ ಈ
ಇದ್ದಟ್ ರೋಡ್ ಮಾಡಿ
ಇದ್ದಟ್ ನಮಗ ಅಟ್ ಗರ್ ಸುಗದ್ ಕೊಟ್ರಂದ್ರ ಅವ್ರಿಗೂ ಅನುಕೂಲ ರೀ, ನಮಗೂ ಅನುಕೂಲ ಆಕತ್ರಿ.
ಇಲ್ಲಿ ಎಷ್ಟು ಕುಟುಂಬಗಳು ಅದಾವ ರೀ ಹಾದಿಗೆ ಸಂಬಂಧಪಟ್ಟಂಗೆ?
ಇಲ್ಲಿ ಹಾದಿಗೆ ಒಂದ್ ಇಪ್ಪತ್ತೈದು ಮನಿ ಅದಾವ್ರಿ.
ಇಪ್ಪತ್ತೈದು ಮಂದಿ ಇಪ್ಪತ್ತೈದು ಮನಿ ಇದಾವ್ರಿ.
ಒಳಗೆ ಇಲ್ಲಿ ಯಾರು ಬರಂಗಿಲ್ರಿ.
ಇಲೆಕ್ಷನ್ ಬಂದು ಅಂದ್ರ ಅಟ್ಟ ಹೋಗಿ ಕಸ್ಕೊ ಬರ್ತಾರ್ರಿ, ಅದ್ರ ಬಳಕ ಬರೋದೇ ಇಲ್ರಿ ಅವ್ರಿ.
ತಮ್ಮ ಹೆಸರೇನು ರೀ?
ಪ್ರಭಾವತಿ ಅಲ್ಲಂಪ್ರಭು ನೌಲ್ಯಾಡ್ರಿ.
ಅಂದ್ರ ಬಹಳ ಕಷ್ಟ ಆಗತೈತ್ರಿ ನಮಗ್. ಸಾಲಿಗೆ ಹೋಗಾಕ ಏನು ಅನುಕೂಲ ಇಲ್ರಿ.
ಯಾವ ಕಾರಣಕ್ಕೆ ಕಷ್ಟ ಆಗೈತಿ?
ಈ ಮಳೆ ಸಲ್ಮಂದ್ರಿ ನಮ್ಗಂತ್ರು ಏನೇನು ಎಲ್ಲ ಹಾದಿ ಸಲ್ಮಂದ್ರಿ ಅನುಕೂಲ ಅದು ಏನೂ ಇಲ್ಲ ರೀ. ಆಮೇಲೆ ನಮ್ಗೆ ಸಾಲಿಗೆ ಹೋಗ್ಬೇಕಾದ್ರಂತ್ರು ತೀರಾ ಅನಾನುಕೂಲ ಆಗೈತ್ರಿ. ಈಗ ಹಾದಿ ಅಂತೂ ಮಳೆ ಆಗಿ ಕೆಟ್ಟ ಎಲ್ಲ ನೀರು ನಿಲ್ತೈತ್ರಿ ಹಾದಿ ಮೇಲೆ.
ಏನಾಗೈತಿ ಹಾದಿಗೆ? ಏನಾಗೈತಿ ರಸ್ತೆಗೆ? ಏನಾಗೈತಿ?
ರಾಡ್ ಅಂತೂ ಬಹಳ ಆಗೈತ್ರಿ. ಆಮೇಲೆ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಂದೊಂದು ಸಲ ಬಿದ್ದದೀವ್ರಿ. ಸೈಕಲ್ ಅಂತೂ ಹೋಗಂಗೇ ಇಲ್ರಿ. ಗಾಡಿ ಮೇಲೆ ಏನ್ರ ಎಮರ್ಜೆನ್ಸಿ ಹೋಗ್ಬೇಕಂದ್ರೆ ಗಾಡಿಗಳು ಸುಖ ಹೋಗಂಗಿಲ್ರಿ. ಆಮೇಲೆ ಪೇಷಂಟ್ಗಳು ಏನ್ರ ಹಿಂಗೆ ಎಮರ್ಜೆನ್ಸಿ ಆದ್ರೆ ಅದಂತೂ ಬಹಳ ಬೇರೆ ಐತ್ರಿ. ನಾವು ಸ್ಕೂಲ್ಗೆ ಹೋಗಬೇಕಾದ್ರೆ ತಡ ಆಗೇ ಹೋಗೋದಾಗೈತ್ರಿ. ಹೊರಗೆ ನಿಲ್ಲಿಸ್ತಾರೆ ಒಮ್ಮೊಮ್ಮೆ. ಆಮೇಲೆ ಇದಕ್ಕೆ ಏನ್ರಿ ನೀವು ಪರಿಹಾರ ಮಾಡಿಕೊಡ್ಬೇಕು.
ಇಲ್ಲಿ ಶಾಸಕರಾದ ಬಂದು ಭೇಟಿಯಾಗ್ಯಾರ ಸ್ಥಳೀಯ ಶಾಸಕರು?
ಇಲ್ಲ ರೀ, ಏನು ಯಾರೂ ಬಂದೇ ಇಲ್ಲ ರೀ.
ಅವ್ರಿಗೇನು ಹೇಳಕ್ ಬಯಸ್ತೀನಿ ಶಾಸಕರಿಗೆ?
ಅವ್ರ ಮಾಡಿ ಕೊಡ್ಬೇಕಂತ ಹೇಳಿ, ಹಾದಿ ರಸ್ತೆ ಮಾಡಿಕೊಡ್ಬೇಕಂತ ಹೇಳಿ ನಮಗೆ ಬೇಡ್ಕೋತ.
ತಮ್ಮ ಹೆಸರು?
ಸಂಧ್ಯಾ ಸಿದ್ದಪ್ಪ ಸಸಾಲತಿ.